ನನ್ನ ಅಮ್ಮ ನನಗೆ ಪತ್ರೊಡೆ ಮಾಡಿ ಕಳಿಸಿದ್ದಾರೆ ನೋಡಿ. ಅಂದರೆ ಈ ನಮ್ಮೂರಲ್ಲಿ ಕಿಸು ಅಷ್ಟು ಒಳ್ಳೆಯದಿಲ್ಲ, ಅಂದರೆ ಧೈರ್ಯ ಬರೋದಿಲ್ಲ ಕಿಸದ್ದು ಪತ್ರೊಡೆ ಮಾಡಲಿಕ್ಕೆ. ಅದಕ್ಕೆ ನಮ್ಮ ಅಮ್ಮನ ಹತ್ರನೇ ಮಾಡಿಸಿ ತಗೊಂಡು ಬಂದಿದ್ದೇನೆ. ಅದಕ್ಕೀಗ ಮಸಾಲೆ ನಾನೀಗ ಮಾಡೋದು, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪತ್ರೊಡೆ ಅಮ್ಮನೇ ಮಾಡಿಕೊಟ್ಟದ್ರಿಂದ ಪತ್ರೊಡೆ ಹೇಗಂತ ಹೇಳಲಿಕ್ಕಾಗೋದಿಲ್ಲ. ನೀವು ನೋಡಿರ್ಬೋದು ಬೇರೆ videos ಎಲ್ಲ, ಬಟ್ ಪತ್ರೊಡೆ ಮಸಾಲೆ ಹಾಕೋದು ತೋರಿಸ್ತೇನೆ. ಓಕೆ, ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಟೈಮ್ ನಾನು ಪತ್ರೊಡೆ ಮಾಡೋದು ಹೇಗಂತ ಹೇಳ್ತೇನೆ ಅಮ್ಮನಲ್ಲಿ ಹೋದರೆ. ಅಂದರೆ ಈ ಕಡೆ ನನಗೆ ಕೆಸುದು ಎಲೆ ಉಂಟಲ್ಲ, ಅದರ ಪತ್ರೊಡೆ ಎಲೆದು ಅಷ್ಟು ಧೈರ್ಯ ಇಲ್ಲ. ಅಂದರೆ ಅದು ತುಂಬ ತುರಿಸ್ತದೆ ಅಂತ ಎಲ್ಲ ಕೇಳಿದೆ, ನಾನು ಮಾಡಿನೂ ನೋಡಿದೆ. ಹಾಗಾಗಿ ಓಕೆ, ಇದು ಅಮ್ಮ ಮಾಡಿ ಕಳಿಸಿದ್ದು ನನಗೆ. ಈಗ ಬಿಸಿ ಮಾಡಲಿಕ್ಕೆ ಇಟ್ಟು ಇದಕ್ಕೆ ಮಸಾಲೆ ಮಾಡಬೇಕು. ಹಾಯ್, ನಾನು ಪೂರ್ಣಿಮಾ ಅಂತ. ಅಮ್ಮ ಮಾಡಿ ಕಳಿಸಿದ್ದಾರೆ. ಇದನ್ನೀಗ ಮಸಾಲೆ ಮಾಡಿ ನೋಡುವ ನಾವು. ಓಕೆ, ಬನ್ನಿ, let's start. ಇದನ್ನು ಇಡೀ ಹೀಗೂ ಇಡ್ಬೋದು ನೋಡಿ, ಹೀಗೆ ಇಟ್ಟಿದ್ದೇನಲ್ಲ, ಹೀಗೂ ಬಿಸಿಗೆ ಇಡ್ಬೋದು, ಇಲ್ಲಾಂದರೆ ಕಟ್ ಮಾಡಿನೂ ಇಡ್ಬೋದು. ನಮಗೆ ಹೇಗೆ ಆಗುತ್ತೆ ಹಾಗೆ ಮಾಡ್ಬೋದು. ನಾನೀಗ ಕಟ್ ಮಾಡಿ ಇಡ್ತೇನೆ, ಯಾಕಂದರೆ ಅದು ಬಿಸಿ ಇರಬೇಕಾದ್ರೆ ಕಟ್ ಮಾಡಲಿಕ್ಕೂ ಕಷ್ಟ. ಇದಾದರೆ ಕಟ್ ಮಾಡಿ ಇಟ್ಟರೆ ಹಾಗೆ ಬಿಸಿ ತೆಗೆದು ನಮಗೆ ಮಸಾಲೆಗೆ ಹಾಕ್ಬೋದು. ಓಕೆ, ನೀರು ಬಿಸಿಯಾಗಿದೆ, ಹಿಂಗೆ ಇಟ್ಟುಬಿಟ್ರೆ ಒಂದು 10 ನಿಮಿಷ. ಓಕೆ, ಒಂದು 10 ನಿಮಿಷ ವೆಯ್ಟ್ ಮಾಡಬೇಕು. ಅಷ್ಟರಲ್ಲಿ ನಾವು ಮಸಾಲೆ ಮಾಡುವ. ಮೆಣಸು ಹಾಕಿದ್ದೇನೆ ನೋಡಿ, ಅಷ್ಟು ಮೆಣಸು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕೊತ್ತಂಬರಿ, ಸ್ವಲ್ಪ ಪರಿಮಳಕ್ಕೆ ಸ್ವಲ್ಪ ಉದ್ದಿನಬೇಳೆ, ಮಸಾಲೆ ಸ್ವಲ್ಪ ಪರಿಮಳ ಆಗುತ್ತೆ ಅಂತ. ಒಂದೆರಡು ಮೂರಿಂದ ಮೂರು ಬೆಳ್ಳುಳ್ಳಿ, ಸ್ವಲ್ಪ ತಣ್ಣಗಾಗಬೇಕು. ಮಿಕ್ಸಿಗೆ ಹಾಕ್ಕೊಳ್ಳುವ. ತೆಂಗಿನಕಾಯಿ, ಮಸಾಲೆ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಅಂದರೆ ಅದಕ್ಕೆ ಸ್ವಲ್ಪ ಮಸಾಲೆ ಹಿಡಿದ್ರೆ ಒಳ್ಳೆಯದು. ತೆಂಗಿನಕಾಯಿ ಹಾಕಿದಷ್ಟು ಮಸಾಲೆ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಡ್ರೈ ಡ್ರೈ ಆಗುತ್ತೆ, ಸ್ವಲ್ಪ ಸುಕ್ಕ ಹಿಡ್ದಂಗೆ ಆಗುತ್ತೆ. ಸ್ವಲ್ಪ ಅರಿಶಿನ, ನೀರು, ಹುಳಿ ಹಾಕ್ಕೊಳ್ಳಿ. ಹುಳಿ ಹಾಕಬೇಕು, ರುಚಿಗೂ ಒಳ್ಳೆಯದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಬೇವು ಸೊಪ್ಪು ಇರಲಿಲ್ಲ, ಹಾಗೋಗಿ ಬೇವು ಸೊಪ್ಪು ತೊಗೊಂಡ್ಬಂದೆ. ಕತ್ತಲಾದ ನಂತರ ತೆಗಿಬಾರ್ದಂತ ಹೇಳ್ತಾರೆ, ಆದರೆ ಏನು ಮಾಡೋದು, ಅರ್ಜೆಂಟಿಗೆ ಬೇಕಲ್ಲ, ಹಾಗಾಗಿ ತಗೊಂಡು ಬಂದೆವು ಒಂದು ಚಿಕ್ಕದು, ಈಗ ಬೇಕಾದಷ್ಟು. ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಒಳ್ಳೆ ಫ್ರೈ ಆಗಬೇಕು, ಬ್ರೌನಿಷ್ ಬ್ರೌನ್ ಕಲರಿಗಾದ್ರೂ ಬರಬೇಕು ಸ್ವಲ್ಪ. ನಾನು ಬೇವು ಸೊಪ್ಪು ತಗೊಂಡು ಬರಬೇಕಾದ್ರೆ ಮಿಕ್ಸಿಲೆಲ್ಲ ಆಗಿದೆ ನೋಡಿ, ಫುಲ್ಲಾಗಿ ಹೊರಗಡೆ ಬಂದಿದೆ. ಇಷ್ಟು ಬಂದ ನಂತರ ಈಗ ಮೆಣಸು, ಬೆಳ್ಳುಳ್ಳಿ, ಸಾಸಿವೆ, ಉದ್ದಿನಬೇಳೆ. ಅದೆಲ್ಲ ಕ್ಲೀನ್ ಮಾಡಬೇಕೀಗ. ಇವರಿಗೂ ಪತ್ರೊಡೆ ಅಂದರೆ ತುಂಬ ಇಷ್ಟ, ನನ್ನ ಥರನೇ. ಮಕ್ಕಳಿಗೆಲ್ಲ ಇಷ್ಟ ಅಲ್ಲ, ಇವ್ರಿಗೆ ಮತ್ತು ನಂಗೆ ತುಂಬ ಇಷ್ಟ. ಈಗ ಅವ್ರಿಗೆ ಮಾಡೋದು ಗೊತ್ತಿಲ್ಲ, ಅವರು ಟಿವಿ ನೋಡ್ತಿದ್ರು, ಅವರಿಗೆ ಸರ್ಪ್ರೈಸ್ ಮಾಡ್ತಾ ಇದ್ದೇನೆ. ಇವ್ರಿಗೆ ಇಷ್ಟ ಆತ ಪತ್ರೊಡೆ? ಮಸ್ತ್ ಇಷ್ಟ. ಅವ್ರು ಪಡ್ಡ ಇದ್ದಾರು, ಅವ್ರಿಗೆ ಮುಡಾಯ್ದ ಪೂರ ಉಪ್ಪಡ್ ಬಚ್ಚಿರು ಗುಜ್ಜೆ ಪೂರ ಪಂಡ ಮಸ್ತ್ ಇಷ್ಟ. ಅವರಿಗೆ ನಾನು ಪತ್ರೊಡೆ ಮತ್ತು ಕೊಡ್ತೇನೆ. ಇವರಿಗೂ ಪತ್ರೊಡೆ ಅಂದರೆ ತುಂಬ ಇಷ್ಟ, ನನ್ನ ಥರನೇ. ಮಕ್ಕಳಿಗೆಲ್ಲ ಇಷ್ಟ ಅಲ್ಲ, ಇವ್ರಿಗೆ ಮತ್ತು ನಂಗೆ ತುಂಬ ಇಷ್ಟ. ಈಗ ಅವ್ರಿಗೆ ಮಾಡೋದು ಗೊತ್ತಿಲ್ಲ, ಅವರು ಟಿವಿ ನೋಡ್ತಿದ್ರು, ಅವರಿಗೆ ಸರ್ಪ್ರೈಸ್ ಮಾಡ್ತಾ ಇದ್ದೇನೆ. ಇವ್ರಿಗೆ ಇಷ್ಟ ಆತ ಪತ್ರೊಡೆ? ಮಸ್ತ್ ಇಷ್ಟ. ಅವ್ರು ಪಡ್ಡ ಇದ್ದಾರು, ಅವ್ರಿಗೆ ಮುಡಾಯ್ದ ಪೂರ ಉಪ್ಪಡ್ ಬಚ್ಚಿರು ಗುಜ್ಜೆ ಪೂರ ಪಂಡ ಮಸ್ತ್ ಇಷ್ಟ. ಅವರಿಗೆ ನಾನು ಪತ್ರೊಡೆ ಮತ್ತು ಕೊಡ್ತೇನೆ.
ದಾದ ಮನ್ಪುನು?
ಪತ್ರೊಡೆ.
ಇವೇ ಪತ್ರೊಡೆ.
ಏ, ಪತ್ರೊಡೆ ತಿನ್ನೋಡು. ಆಟಿಡು ಪೂರ ಪತ್ರೊಡೆ ತಿನ್ನೋಡು. ಮಲ್ತು ಕೊರ್ಪೆ, ತಿನ್ನೋಡು. ಪತ್ರೊಡೆ ನಾಗ ಇತ್ರಡೆ ನೆನ್ಪಂಡ ಕೈಂಡೆ ಬೂರುಂಡು.
ಎಂಕೊರ್ಚಿ.
ಹಾಂ, ಎಂಕ್ ಬರ್ಚಿಂದು ಪನ್ನು ಬೊಕ್ಕ ತೂಪೆ. ಕೋಲ್ಲ ಉಂಡು ಅಂಚೇನೆ. ತೆದ ಜೋಕ್ಲೆ ಗುಂಡತೆ ಹಟ್ಟ ಮಲ್ತು ದಾಂಡಲ ತಿನ್ಪವು. ತಿನ್ನೋಡು, ಎಡ್ಡೈತೆ.
ಅತ್ತೆ.
ಗುಡ್ ಫಾರ್ ಹೆಲ್ತ್ ಅಲ್ಲ, ತಿನ್ಬೇಕು ಅದೆಲ್ಲ. ಅವ್ರು ತಿನ್ಲಿಕ್ಕೆ ಕೇಳದಿದ್ರು ಎರಡು ಕೊಟ್ಟಾದ್ರೂ ತಿನ್ನಿಸ್ಬೇಕು. ನಾವೆಲ್ಲ ಇಷ್ಟದಿಂದ ತಿಂತೇವೆ, ಇವರೆಲ್ಲ ಕಷ್ಟದಿಂದ ತಿನ್ನೋದು. ಇವರು ಇಷ್ಟದಿಂದ ತಿನ್ನುವಂಗೆ ಆಗಬೇಕು, ಆದರೂ ಕಷ್ಟಪಟ್ಟಾದರೂ ತಿನ್ನಿಸ್ಲೇಬೇಕು.
ನಾವು ತಿನ್ನುದಿಲ್ಲ.
ನೀವು ತಿನ್ನಿಸಿ ಮಕ್ಕಳಿಗೆ.
ನಾವು ತಿನ್ನುದಿಲ್ಲ.
ಹಾಂ, ತಿನ್ನದಿದ್ರೆ ಬಿಡು. ಕುದೀತಾ ಬಂದಿದೆ. ಇದು ಬೆಳಿಗ್ಗೆ ಅಷ್ಟೊತ್ತಿಗೆ ಫುಲ್ ಡ್ರೈ ಆಗುತ್ತೆ, ಮಸಾಲೆ ಎಲ್ಲ ಎಳ್ಕೊಂಡು. ಅಮ್ಮನ ಪತ್ರೊಡೆ ನನ್ನ ಮಸಾಲೆ ಹೇಗಿದೆ? ಇಷ್ಟು ಕುದಿದ್ರೆ ಸಾಕು, ಪತ್ರೊಡೆ ರೆಡಿ. ಈಗ ನನ್ನ ಅತ್ತೆಗೆ ಸರ್ಪ್ರೈಸ್ ಆಗಿ ತಿನ್ನಿಸ್ಲಿಕ್ಕುಂಟು. ಅವ್ರಿಗೆ ಗೊತ್ತಿಲ್ಲ ಪತ್ರೊಡೆ ಮಾಡೋದಂತ, ಗೊತ್ತಿಲ್ಲ ಮಾಡ್ತಿದ್ದೇನಂತ. ಆಗ ಅವ್ರು ಬಂದಾಗ ನಾನು ಪತ್ರೊಡೆ ಅವ್ರಿಗೆ ಇಷ್ಟ ಅಂದೆ. ಬಟ್ ಈಗ ನಾವು ಮಾಡ್ತಿದ್ದೇನಂತ ಅವ್ರಿಗೆ ಗೊತ್ತಿಲ್ಲ, ಬಂದು ನೋಡಲಿಲ್ಲ. ವಿಷಯ ಅವ್ರಿಗೆ ಅಡುಗೆಯಲ್ಲಿ ತುಂಬ ಪರ್ಫೆಕ್ಟ್ ಅವರು. ಅವ್ರಿಗೆ ಕರೆಕ್ಟಾಗಬೇಕು ಅಡುಗೆ. ಸರಿಯಾಗಲಿಲ್ಲ ಅಂದರೆ ಯಾರೇ ಆಗಲಿ ಆಗಲೇ ಹೇಳಿಬಿಡ್ತಾರೆ, ಹಾಗಾಗಿದೆ, ಹೀಗಾಗಿದೆ ಅಂತ. ಹಾಗಾಗಿ ಅಡುಗೆಯಲ್ಲಿ ಅವರು ತುಂಬ ಪರ್ಫೆಕ್ಟ್. ಉಪ್ಪು, ಹುಳಿ, ಖಾರ ಎಲ್ಲ ಸರಿ ಇರಬೇಕು. ಹೇಳ್ತಾರೆ ಯಾವ್ದು ಹಾಗಾಗಿದೆ, ಇದು ಹಾಗಿದೆ ಅಂತ. ನೋಡು, ಇದಕ್ಕೇನು ಹೇಳ್ತಾರೆ ನೋಡುವ. ಈಗ ನಾನು ಏನು ಸ್ಪೆಷಲ್ ಮಾಡಿದರು ಅತ್ತೆ ಹತ್ರನೇ ಫಸ್ಟು ತೋರಿಸೋದು. ಅಂದರೆ ಅಡುಗೆಯಲ್ಲಿ ತುಂಬ ಹುಷಾರವರು, ಕರಾವಳಿ ಕಡೆ. ಮಾಮಿ, ಪತ್ರೊಡೆ ಮಾಡ್ತೀನಿ. ಮಾಮಿ, ಹೇಗಾಗಿದೆ? ಹೇಗಾಗಿದೆ?
ಚೆನ್ನಾಗಾಗಿದೆ.
ಇಷ್ಟ ಆಯ್ತಾ? ಪತ್ರೊಡೆ ಇಷ್ಟ ಅಲ್ಲ ನಿಮಗೆ? ನನ್ನ ಫೇವ್ರೆಟ್ ಪತ್ರೊಡೆ ರೆಡಿ. ಅಮ್ಮನ ಪತ್ರೊಡೆ ನನ್ನ ಮಸಾಲೆ ಮಿಕ್ಸ್ ಆಗಿ ಪತ್ರೊಡೆ ಮಸಾಲೆ ಆಗಿದೆ ನೋಡಿ. ಟೇಸ್ಟ್ ನೋಡುವ. ಈಗ ನನ್ನ ಮಗಳಿಗೂ ತಿನ್ನಿಸ್ಲಿಕ್ಕುಂಟು.
ನನ್ನ ಫೇವ್ರೇಟ್ ಅಲ್ಲ, ಸೂಪರಾಗಿದೆ. ಈಗ ನನ್ನ ಮಗಳ ಸರದಿ. ಮಗಳು ನೋಡ್ತಾಳೆ, ಎಂತ ಮಾಡ್ತಾಳೆ ನೋಡುವ. ಇಷ್ಟ ಅಲ್ಲ ಅವಳಿಗೆ, ಬಟ್ ನಾನು ಹಠದಲ್ಲಿ ತಿನ್ನಿಸೋದು ಅವಳಿಗೆ. ಎಂಚಾತುಂಡು? ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.